ನೀವು ಕೆಲಸವನ್ನು ಪ್ರೀತಿಸದಿದ್ದರೆ ಅದು ನಿಮ್ಮ ಮೇಲೆ ಭಾರವಾಗುತ್ತದೆ. ಪ್ರತಿ ವೈಫಲ್ಯವು ಯಶಸ್ಸಿನ ಹೊಸ ಪಾಠವನ್ನು ನೀಡುತ್ತದೆ. ಧೈರ್ಯ ಮತ್ತು ಕಠಿಣ ಪರಿಶ್ರಮವೇ ಯಶಸ್ಸಿನ ಸೂತ್ರ. ಅವಕಾಶಗಳು ನಿಮಗೆ ಬರುವುದಿಲ್ಲ, ಅವುಗಳನ್ನು ಸೃಷ್ಟಿಸಬೇಕು. ಅನುಭವವೇ ಜೀವನದ ಶ್ರೇಷ್ಠ ಗುರು. ನಿಮ್ಮ ಕನಸು ದೊಡ್ಡದಾಗಿರಲಿ, ನಿಮ್ಮ ಪ್ರಯತ್ನ ಇನ್ನೂ ದೊಡ್ಡದಾಗಿರಲಿ. ನಿಮ್ಮ ಶ್ರಮವು ನಿಮ್ಮ ಗುರಿಯನ್ನು ತಲುಪಿಸುತ್ತದೆ. ನೀವು ಸಕಾರಾತ್ಮಕ ಚಿಂತನೆಯನ್ನು ಕಾಪಾಡಿದಿರಿ, ಎಲ್ಲ ಸಂಕಷ್ಟಗಳು ಕೂಡ ಗೆಲ್ಲಬಹುದು. ನಿಮ್ಮ ಆಲೋಚನೆಗಳು ನಿಮ್ಮ ಪಥವನ್ನು ರೂಪಿಸುತ್ತದೆ. ಧೈರ್ಯವು ಸೋಲುಗಳನ್ನು ಗೆಲ್ಲಲು ಶಕ್ತಿ ನೀಡುತ್ತದೆ. ಸೋಲುಗಳನ್ನು ನೆನಪಿಸಿಕೊಳ್ಳಬೇಡಿ, ಅದು ಗೆಲುವಿನ ಒಂದು ಭಾಗ. ಯಶಸ್ಸು ಎಂದರೆ ಒಂದು ಚಿಕ್ಕ ಚಿಕ್ಕ ಹೆಜ್ಜೆಗಳ ಆಯ್ಕೆ. ನಿಮ್ಮ ಮನೋಬಲವೇ ನಿಮ್ಮ ಶಕ್ತಿ. ಯಶಸ್ಸು ನಿಮಗೆ ತಕ್ಷಣ ಸಿಗುವುದಿಲ್ಲ, ಆದರೆ ಶ್ರಮ ತೋರಿಸಿದವರಿಗೆ ಅದು ಖಂಡಿತವಾಗಿಯೂ ಸಿಗುತ್ತದೆ. ಜೀವನದಲ್ಲಿ ಯಾವಾಗಲಾದರೂ ಕಲಿಯಿರಿ, ಯಾಕೆಂದರೆ ಕಲಿಯುವಿಕೆ ಎಂದಿಗೂ ಮುಗಿಯುವುದಿಲ್ಲ. ಜೀವನದಲ್ಲಿ ದೊಡ್ಡ ಗುರಿಯನ್ನು ಹೊಂದಿ ಅದರ ಕಡೆ ನಿರಂತರ ಪ್ರಯತ್ನ ಮಾಡಿ. ಸೋಲಿನ ಭಯವಿಲ್ಲದವರಿಗೆ ಯಶಸ್ಸು ಸಿಗುತ್ತದೆ. ನಿಮ್ಮ ಗುರಿಯನ್ನು ಸಾಧಿಸಲು ಕಠಿಣ ಪರಿಶ್ರಮವೇ ಕೊನೆಯ ಮಾರ್ಗ. ಯಾವುದೇ ಸಾಧನೆ ಪ್ರಾರಂಭದಲ್ಲಿ ಕಷ್ಟವಾದೀತು, ಆದರೆ ಪ್ರಯತ್ನದಿಂದಲೇ ಫಲ ಸಿಗುತ್ತದೆ. ಪ್ರತಿಯೊಬ್ಬರಲ್ಲೂ ಶಕ್ತಿ ಇದೆ, ಆದರೆ ಅದನ್ನು ಬಳಸುವ ಧೈರ್ಯವು ಮುಖ್ಯ. ಯಶಸ್ಸು ನೇರ ಮಾರ್ಗವಲ್ಲ, ಅದು ಕೆಲವು ತೊಡಕುಗಳ ಮೂಲಕ ತಲುಪುತ್ತದೆ. ನೀವು ಮೊದಲು ನಿಮ್ಮ ಮೇಲೆ ನಂಬಿಕೆ ಹೊಂದಬೇಕು. ನೀವು ಸಕಾರಾತ್ಮಕವಾಗಿ ಆಲೋಚಿಸಿದರೆ ಎಲ್ಲವೂ ಸಾಧ್ಯ. ಯಶಸ್ಸು ತಕ್ಷಣ ಸಿಗುವುದಿಲ್ಲ, ಧೈರ್ಯ, ಶ್ರಮ ಮತ್ತು ತಾಳ್ಮೆ ಅಗತ್ಯವಿದೆ. ಜೀವನದಲ್ಲಿ ಬದಲಾವಣೆ ತರುವ ಶಕ್ತಿ ನಿಮ್ಮೊಳಗಿದೆ, ಅದನ್ನು ಗುರುತಿಸಿ. ಸಾಧನೆ ಮತ್ತು ಪ್ರಯತ್ನ ನಿಮ್ಮ ಬಲವನ್ನು ಹೆಚ್ಚಿಸುತ್ತದೆ.
ಸೋಲುಗಳು ನಿಮ್ಮ ಪಯಣದ ಒಂದು ಭಾಗ, ಅವು ನಿಮಗೆ ಬಲವನ್ನು, ಪಾಠವನ್ನು ನೀಡುತ್ತದೆ. ನೀವು ಪ್ರತಿದಿನ ಹೊಸ ಅವಕಾಶವನ್ನು ಹುಡುಕಬೇಕು. ನೀವು ಇಚ್ಛಿಸಿದ ಎಲ್ಲವನ್ನೂ ಸಾಧಿಸಬಹುದು, ನಿಮ್ಮ ನಂಬಿಕೆ ಬಲವಾಗಿಯಾದರೆ. ನಿಮ್ಮ ಭಯವನ್ನು ಗೆಲ್ಲುವ ಗೆಲ್ಲುವ ಮೂಲಕ ನಿಮ್ಮ ಗುರಿಯನ್ನು ಗೆಲ್ಲಬಹುದು.